ಅಗ್ನಿಸಾಕ್ಷಿ ಸೀರಿಯಲ್ ಖ್ಯಾತಿಯ ನಟಿ ವೈಷ್ಣವಿ ಗೌಡ ಸದ್ಯ ಸೀತಾರಾಮ ಸೀರಿಯಲ್ನಲ್ಲಿ ರಾಮನಿಗೆ ಸೀತೆಯಾಗಿ ತಮ್ಮ ಮುಗ್ಧ ಅಭಿನಯದ ಮೂಲಕ ಕರುನಾಡಿನ ಜನರ ಮನಗೆದ್ದಿದ್ದಾರೆ. ಇದೀಗ ತಮ್ಮ ರಿಯಲ್ ಲೈಫ್ನಲ್ಲೂ ಕೂಡ ತಮ್ಮ ನಿಜ ಜೀವನದ ರಾಮನನ್ನ ವೈಷ್ಣವಿ ಗೌಡ ಅವರು ಪರಿಚಯಿಸಿದ್ದಾರೆ. ಹೌದು, ನಟಿ ವೈಷ್ಣವಿ ಗೌಡ ಎಲ್ಲೇ ಹೋದ್ರೂ ಅವರಿಗೆ ಮೊದಲು ಎದುರಾಗ್ತಾ ಇದ್ದ ಪ್ರಶ್ನೆ ಏನಪ್ಪಾ ಅಂದ್ರೆ, ನಿಮ್ಮ ಮದುವೆ ಯಾವಾಗ, ಹುಡುಗ ಯಾರು ಅಂತ ಹೇಳಿ. ಅದೆಲ್ಲದಕ್ಕೂ ಕೂಡ ಇವತ್ತು ತೆರೆ ಬಿದ್ದಿದೆ. ಹೌದು, ಸದ್ದಿಲ್ಲದೆ ನಟಿ ವೈಷ್ಣವಿ ಗೌಡ ಅವರು ನಿನ್ನೆಯಷ್ಟೇ ಅದ್ಧೂರಿಯಾಗಿ ಎಂಗೇಜ್ಮೆಂಟ್ ಅನ್ನ ಮಾಡಿಕೊಂಡಿದ್ದಾರೆ. ತಮ್ಮ ಎಂಗೇಜ್ಮೆಂಟ್ನ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡೋ ಮೂಲಕ ಅಭಿಮಾನಿಗಳಿಗೆ ಶಾಕ್ ಜೊತೆಗೆ ಖುಷಿಯನ್ನು ಕೊಟ್ಟಿದ್ದಾರೆ. ಇನ್ನು ಅಭಿಮಾನಿಗಳು ಕೂಡ ನಟಿಯ ಎಂಗೇಜ್ಮೆಂಟ್ ಫೋಟೋಸ್ ಅನ್ನ ನೋಡಿ ಖುಷಿಯಾಗಿದ್ದು ನವ ಜೋಡಿಗೆ ಶುಭ ಹಾರೈಸುತ್ತಿದ್ದಾರೆ. ಇನ್ನು ವೈಷ್ಣವಿ ಗೌಡ ಅವರು ಮದುವೆ ಆಗ್ತಾ ಇರುವ ಹುಡುಗನನ್ನು ಕೂಡ ಪರಿಚಯಿಸಿದ್ದಾರೆ.
ವೈಷ್ಣವಿ ಗೌಡ ಅವರ ಕೈ ಹಿಡಿತಾ ಇರುವ ಹುಡುಗ ಅನುಕೂಲ್ ಮಿಶ್ರಾ ಅಂತ ಹೇಳಿ. ಅನುಕೂಲ್ ಮಿಶ್ರಾ ಅವರು ಬೇರೆ ರಾಜ್ಯದವರಾಗಿದ್ದು ಇಂಡಿಯನ್ ಏರ್ ಫೋರ್ಸ್ ನಲ್ಲಿ ಕೆಲಸ ಮಾಡ್ತಿದ್ದಾರೆ. ಮದುವೆಯ ಬಗ್ಗೆ ಸಾಕಷ್ಟು ಕನಸುಗಳನ್ನ ಕಂಡಿದ್ದಂತಹ ನಟಿ ವೈಷ್ಣವಿಯವರು ತಮ್ಮ ಕನಸಿನಂತೆ ನಿಶ್ಚಿತಾರ್ಥವನ್ನ ಮಾಡಿಕೊಂಡಿದ್ದು, ಮುಂದಿನ ದಿನಗಳಲ್ಲಿ ಅದ್ಧೂರಿಯಾಗಿ ದಾಂಪತ್ಯ ಜೀವನಕ್ಕೂ ಕೂಡ ಕಾಲಿಡಲಿದ್ದಾರೆ. ಆದ್ರೆ ಮದುವೆ ಯಾವಾಗ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಮಾಹಿತಿ ನೀಡಿಲ್ಲ.